ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನನ್ನ ಹೆಸರು ಚೇತನ್ ವಿಶ್ವಂಡೇಗೌಡ ಅಂತ. ನಮ್ಮ ತಾಯಿ ಈ ಭಾಗದ ನಗರ ಪಾಲಿಕೆ ಸದಸ್ಯರಾಗಿದ್ದರು ಎರಡು ಸಾವಿರದ ಇಂದ ಎರಡು ಸಾವಿರದ ಐದರವರೆಗೆ. ಆ ಸಂದರ್ಭದಲ್ಲಿ ಈ ಒಂದು ಪ್ರದೇಶ ಕೊಳಚೆ ಪ್ರದೇಶವಾಗಿತ್ತು. ಭಾಳಷ್ಟು ಜ ಬಡವರು ವಾಸವಂತ ಮಾಡುವಂಥ ಜನ ಇಲ್ಲಿ ಇದ್ದರು. ಆ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ಡಿ ಮಾದೇಗೌಡರವರು ನಗರ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅವರು ಇಡೀ mysuru ನಗರಕ್ಕೆ ನಾನು ನಿವೇಶನ ಕೊಟ್ಟು ಬಡವರಿಗೆ ದಾರಿದೀಪ ಮಾಡಿದಂಥವನು. ನಾನು ವಾಸಿಸುವ ಮ ಜಾಗದಲ್ಲಿ ನನ್ನ ಪಕ್ಕದಲ್ಲಿರುವಂಥ ಈ ಗುಡಿಸಲು ಮುಕ್ತ ಮಾಡಬೇಕಂತೇಳಿ ಪಣ ತೊಟ್ಟು ಅಂದು ಸನ್ಮಾನ್ಯ ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರು ಹಿರಿಯರಾದಂಥ ಶಿವಮಾದಣ್ಣ ಅವರು ಒಂದು ಈ ಭಾಗದಲ್ಲಿ ಅವರದೇ ಆದ ಒಂದು ನಾಯಕತ್ವ ಮತ್ತು ಎಲ್ಲ ಬಡವರಿಗೆ ಸಹಾಯ ಮಾಡಿಕೊಂಡು ಒಂದು ಹತೋಟಿಲಿಟ್ಟಂಥ ಈ ಒಂದು ಪ್ರದೇಶವನ್ನು ಡಿ ಮಾದೇಗೌಡರು, ನಮ್ಮ ತಾಯಿಯವರು ಮತ್ತು ಶಿವಮಾದಣ್ಣನವರು ಮತ್ತು ಈ ಒಂದು ಭಾಗದಲ್ಲಿ ಹಲವಾರು ಹಿರಿಯರು ನಿಧನರಾಗಿದ್ದಾರೆ. ಸನ್ಮಾನ್ಯ ನಿಂಗರಾಜಣ್ಣನವರು ಮತ್ತು ಸಾವಿತ್ರಮ್ಮನವರು, ರಾಚಯ್ಯನವರು, ಹಾಗೆ ಗೋಪಾಲ್ ಅವರು, ರಾ ಚಿನ್ನಯ್ಯವರು, ವೆಂಕಟೇಶ ವೆಂಕಟೇಶ್ವರ ರಾಜು, ಎಲ್ಲ ಒಳಗಡೆ ಶೋಭಾ ಅವರು ಎಲ್ಲ ಒಳಗಡೆನಂತೆ ಕುಂತು ತೀರ್ಮಾನ ಮಾಡಿ ಅಂದು ಮಾದೇಗೌಡರು ಮತ್ತು ಶಿವಮಾದಣ್ಣವರ ಒಂದೇ ಮಾತಿಗೆ ನೂರು ಜನ ಇದ್ದಂಥವ್ರು ಯಾವುದೇ ತಕರಾರಿಲ್ದಾನೆ ಅವ್ರ ಮಾತಿಗೊಂದು ನಂಬಿಕೆ ಇಟ್ಟು ಈ ಒಂದು ಪ್ರದೇಶನ ಖಾಲಿ ಮಾಡಿಕೊಟ್ರು. ಆಗ ಮಾದೇಗೌಡರ ಒಂದು ಒಂದು ಇನ್ಫ್ಲೂಯೆನ್ಸಿಂದ ಸ ನಮ್ಮ ಇಬ್ರಾಹಿಂ ಅಂತ ಕಮಿಷನರ್ ಇದ್ದರು. ಅವರು ಭಾಳ ಬಡವರ ಬಗ್ಗೆ ಕಾಳಜಿ ಉಳ್ಳವರು, ಜೊತೆಗೆ ಮಾದೇಗೌಡರ ವ್ಯಕ್ತಿತ್ವ ಬಗ್ಗೆ ಅವರು ಭಾಳ ಗೌರವ ಇಟ್ಕೊಂಡಂಥವ್ರು. ಅವರು ಮಾದೇಗೌಡರು ಹೇಳಿದ ತಕ್ಷಣ ನಮ್ಮ ಈ ಕೊಳಚೆ ಪ್ರದೇಶ ಅಲ್ಲ, ಅವರು ಇದ್ದಂಥ ಕಮಿಷನರ್ ಅವಧಿಯಲ್ಲಿ ನಮ್ಮ ಈ ಕುಂಬಾರ ಕೊಪ್ಪಳ ಬಗ್ಗೆ ಭಾಳಷ್ಟು ಅಭಿವೃದ್ಧಿ ಪಡಿಸಿದ್ರು. ಆಗ ನಮಗೂ ಕೂಡ ಹೆಸರು ಬಂತು. ಅವರು ಮಾದೇಗೌಡರ ಒಂದು ಹೆಸರಲ್ಲಿ ನಾವು ಈ ವಾರ್ಡ್ ಅಭಿವೃದ್ಧಿ ಆಯಿತು. ಆಗ ನಮ್ಮ ತಾಯಿಗೂ ಕೂಡ ಒಳ್ಳೆಯ ಅಭಿವೃದ್ಧಿ ಮಾಡಿದ್ರು ಅಂತೇಳಿ ಮಾದೇಶ್ವರ ಬಡಾವಣೆ ಆಗ್ಬೋದು, ಕುಂಬಾರ ಕೊಪ್ಪಳ ಆಗ್ಬೋದು, ಮತ್ತು ಇಸ್ಲಂ ಆಗ್ಬೋದು, ಕಾವೇರಿ ಬಡಾವಣೆ ಆಗ್ಬೋದು, ಇದರಲ್ಲೆಲ್ಲರೂ ಕೂಡ ನಮಗೂ ಒಂದು ಗೌರವ ಬಂತು. ಈಗ ಈ ಬಡಾವಣೆಯ ಬಗ್ಗೆ ಆಗಲಿ, ಜನರ ಬಗ್ಗೆ ಆಗಲಿ ಮಾದೇಗೌಡರು ಮತ್ತು ಶಿವಮಾದಣ್ಣವರು ಹಲವಾರು ಹೇಳಿ ಎಲ್ಲನೂ ತಿಳಿಸಿದ್ದಾರೆ. ಆದರೂ ಮಾದೇಗೌಡರಲ್ಲಿ ಇರುವಂಥ ಒಂದು ದೂರದೃಷ್ಟಿ ಇವತ್ತು ಬರೀ ಸ್ಲಮ್ಮೇ ಅಲ್ಲ, ಅವತ್ತು ಈ ಭಾಗ ಈ ರೋಡ್ಗೆ ಕನೆಕ್ಟ್ ಆಗುವಂಥ ಎರಡು ರೋಡ್ ಮಾಡಿಸಿದ್ರು. ಮತ್ತು ನಾವು ಇ ಎಸ್ I hospital ಮುಂದೆ ಏನು ನೋಡ್ತೀವೋ ಆ ಸಂಪೂರ್ಣ ಇವತ್ತು ವನ ಆಗಿದೆ. ಆ ಗಿಡ ನೆಡೆಸುವಂಥ ಕಾರ್ಯ ಕಾರ್ಯಕ್ರಮ ಕೂಡ ಮಾದೇಗೌಡರು ಮಾಡಿದ್ರು. ಅವರಿಗೆ ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ಮಾಡುವಂಥ ಕೆಲಸ ಅತಿ ಹೆಚ್ಚು ಪ್ರಿಯವಾದಂಥದ್ದು. ಕೆಲಸನ ತಗೊಳ್ಳೋವಂಥದ್ದು ಅವರು ಅವರ ಉದ್ದೇಶವಾಗಿತ್ತು. ಅವತ್ತು ಅವ್ರು ಏನು ಹೇಳ್ತಾರೆ ಅದೆಲ್ಲನೂ ಮಾಡಿ ಅವರು ಒಂದು ದೂರದೃಷ್ಟಿ ಇಟ್ಕೊಂಡಾಗ ಈ ಈ ಒಂದು ಸ್ಲಮ್ ಈ ಥರ ಆಗಬೇಕು, ಮುಂದೆ ಈ ಥರ ಆಗ್ತದೆ ಅಂಥೇಳಿ ಇವತ್ತು ಈ ಒಂದು ಸ್ಲಮ್ನ ಮಾದರಿ ಸ್ಲಮ್ ಮಾಡಿ ಕಾರ್ಪೊರೇಷನ್ ಮತ್ತು ಈ ಭಾಗದ ಈ ಸ್ಲಮ್ಮನ್ನು ಮಾದರಿ ನಗರವಾಗಿ ಮಾಡಿದ್ರು. ಮತ್ತು ಈಗ ಇವತ್ತೇನು ಈ ಅವ್ರ ಬಗ್ಗೆ ಈ ಸ್ಲಮ್ನ ಈ ಬಡಾವಣೆ ಬಿಟ್ಟು ಬೇರೆ ರೀತಿಯೂ ಹೇಳ್ಬೇಕಾಗತ್ತೆ. ಯಾಕೆಂದರೆ ಇವತ್ತು ಜಯದೇವ ಹಾಸ್ಪಿಟ್ಲ್ ಆಗ್ಬೋದು, ಆಯುರ್ವೇದಿಕ್ ಯೂನಿವರ್ಸಿಟಿ ಆಗ್ಬೋದು, ಟ್ರಾಮಾ ಸೆಂಟರ್ ಆಗ್ಬೋದು, ಮೆಡಿಕಲ್ ಜಿಲ್ಲಾ ಆಸ್ಪತ್ರೆ ಆಗ್ಬೋದು, ಇದೆಲ್ಲ ಬರೋಕ್ಕೆ ಕಾರಣ ಸನ್ಮಾನ್ಯ ಮಾದೇಗೌಡ್ರೆ. ಯಾಕೆಂದರೆ ಅವರು ಎಮ್ ಎಲ್ ಸಿ ಆದ ನಂತರ ಆಯುರ್ವೇದಿಕ್ಗೆ ಹಾಸ್ಪಿಟಲ್ಗೆ ಒಂದು ಜಾಗ ಕೊಡಿಸಿದ್ರು. ಆ ಸಂದರ್ಭದಲ್ಲಿ ಅವರು ವಿಧಾನಸೌಧದಲ್ಲಿ ಹೋಗಬೇಕಾದ್ರೆ ಡಾಕ್ಟರ್ ಮಂಜುನಾಥ್ ಅವರು ಇವ್ರನ್ನ ಎದುರು ಸಿಕ್ಕಿದಾಗ ಕೇಳಿದ್ರಂತ, ನೋಡಿ ನಾನು ಹದಿನೈದು ವರ್ಷದಿಂದ ನಾನು ಈ ಜಯದೇವ ಮೈಸೂರಲ್ಲಿ ಮಾಡ್ಬೇಕಂತಿದ್ದೀನಿ, ಆದರೆ ನನಗೆ ಜಾಗ ತೋರಿಸ್ತಾರೆ ಮೈಸೂರಿಂದ ಇಪ್ಪತ್ತು ಕಿಲೋಮೀಟ್ರು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಅಂತ. ಅಂದು ಇವತ್ತಿನ ಲೋಕಸಭೆ ಸದಸ್ಯರಾದಂಥ ಡಾಕ್ಟರ್ ಮಂಜುನಾಥ್ ಅವರಿಗೆ ನಮ್ಮ ಮಾದೇಗೌಡರು ಕೊಟ್ಟ ಮಾಹಿತಿಯವರೆಗೆ ಅವತ್ತು ಈ ಈ ದಿನ ಜಯದೇವ ಹಾಸ್ಪಿಟ್ಲ್ ಬಂದಿದೆ. ಹಾಗೆ ಹಲವಾರು ಹಾಸ್ಪಿಟ್ಲ್ಗಳು ಇವತ್ತು ಪ್ರದೇಶದಲ್ಲಿ ಬರೋಕ್ಕೆ ಮೂಲ ಕಾರಣ ಡಿ ಮಾದೇಗೌಡ್ರೆ. ಅದ್ರ ಜೊತೆಗೆ ಕುಂಬಾರ ಕೊಪ್ಪಳಿಗೆ ಅವರ ಕೊಡುಗೆ ಅಪಾರವಾಗಿದೆ. ಈ ಬಡಾವಣೆಯ ಜೊತೆಗೆ ಈ ಸ್ಲಮ್ನ ಮಾಧುರಿ ಬಡಾವಣೆಗೆ ಮಾಡಿದ ಅಂಥವ್ರು ಜೊತೆಗೆ ಕುಂಬಾರ ಕೊಪ್ಪಳಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಂದು ಹೆರಿಗೆ ಹಾಸ್ಪಿಟಲ್ ಅಂತ ಹೇಳಿ ಸನ್ಮಾನ್ಯ ದಿವಂಗತ ಶ್ರೀಕಂಠದತ್ತ ನರಸಿಂಹರಾಜ ಅವರ ಲೋಕಸಭಾ ನಿಧಿಯಿಂದ ಕೊಟ್ಟಂಥ ಒಂದು ಕಟ್ಟಡ ಹಾಗೆ ಒಂದು ಪಾಳು ಗೊಂಪೆಯಾಗಿತ್ತು. ಅದನ್ನು ಗಮನಿಸಿದಂಥ ಮಾದೇಗೌಡರು ಗಾಂಧಿನಗರದಿಂದ ಒಂದು ಪ್ರೈಮರಿ ಹೆಲ್ತ್ ಸೆಂಟ್ರನ್ನ ಹೋರಾಟ ಮಾಡಿ ಸೆಷನಲ್ಲಿ ಮಾತಾಡಿ ಇಲ್ಲಿಗೆ ಶಿಫ್ಟ್ ಮಾಡಿಕೊಟ್ರು. ಇವತ್ತು ಸಾವಿರಾರು ಜನ ರೋಗಿಗಳಿಗೆ ಅನುಕೂಲ ಆಗ್ತಿದೆ. ಅದಕ್ಕೂ ಕೂಡ ಮಾದೇಗೌಡರ ಕೊಡುಗೆ ಅಂತ ಹೇಳ್ತೀನಿ. ಅದಲ್ಲದೆ ಕುಂಬಾರಕೊಪ್ಪಲಿನ ಪ್ರೈಮರಿ ಸ್ಕೂಲಿಗೆ ಅವ್ರ ನಿಧಿಯಿಂದ ಕಾಂಪೌಂಡ್ ಹಾಕ್ಸ್ಬೋದು, ಸ್ಕೂಲಿನ ಶಾಲೆ ಕಟ್ಟಡವನ್ನು ಅಭಿವೃದ್ಧಿ ಮಾಡಿ mysuru ಜಿಲ್ಲೆಗೆ ಮಾದರಿ ಶಾಲೆಯಾಗಿ ಮಾಡಿದಂಥವ್ರು ಮಾದೇಗೌಡರು. ಅದರ ಜೊತೆಗೆ ಕುಂಬಾರಕೊಪ್ಪಲಿನ ಎಂಟ್ರೆನ್ಸ್ ಹೆಂಗೆ ಇರಬೇಕು ಅಂತೇಳಿ, ಇವು ಬರಬೇಕಾದ್ರೆ ಯಾವುದೇ ರೀತಿಯ ಬಡಾವಣೆ ಇರಬಾರ್ದು ಅಂತೇಳಿ ಎರಡೂ ಭಾಗದಲ್ಲಿ ಪಾರ್ಕ್ ನಿರ್ಮಾಣ ಆಗ್ಬೇಕಂತೇಳಿ ಅದಂತ ಐಡಿಯಾ ಅದನ್ನು ಒಂದು ನಮಗೆ ಎಲ್ಲ ಸಲಹೆ ಕೊಟ್ಟಂಥವ್ರು ಮಾದೇಗೌಡರು. ಹೀಗೆ ಅವ್ರ ಬಗ್ಗೆ ಹೇಳಬೇಕಾದ್ರೆ ಕುಂಬಾರಕೊಪ್ಪಲಿಗೆಲ್ಲ ಇಡೀ ರಾಜ್ಯ, ನಗರ, ರಾಷ್ಟ್ರ ಮಟ್ಟದಲ್ಲೂ ಅವರು ಹೆಸರು ಮಾಡಿದ್ದಾರೆ. ಅದ್ರ ಜೊತೆಗೆ ನಿರ್ಮಲಾ ನಗರ ಅಂತೇಳಿ ಒಂದು ಸ್ಕೀಮ್ ಅವರು ಪ್ರಾರಂಭ ಮಾಡಿದ್ರು ಎರಡು ಸಾವಿರದ ಎರಡರಲ್ಲಿ. ಅವತ್ತು ಕೂಡ ನಮ್ಮ ತಾಯಿ ಕಾರ್ಪೊರೇಟರ್ ಆಗಿದ್ದರು. ಇದೇ ಇಬ್ರಾಹಿಂ ಅವರು ಕೂಡ ಕಮಿಷನರ್ ಆಗಿದ್ದರು. ಅಂದು ಬರೀ ಒಂದೂವರೆ ಲಕ್ಷ ಶೆಡ್ ಕಟ್ಟಕ್ಕೆ ದುಡ್ಡಿರಲಿಲ್ಲ. ಆದರೆ ಮಾದೇಗೌಡರು ಮಾತಿಗೆ ಅವರು ಮಾಡಿಕೊಟ್ರು. ಆ ಶೆಡ್ಡು ಇವತ್ತು mysuru ನಗರ, ರಾಷ್ಟ್ರ, ರಾಜ್ಯಕ್ಕೆ ಒಂದು ರಾಷ್ಟ್ರಪತಿ ತಂದುಕೊಡ್ತು. ಅದೆಲ್ಲ ಮಾದೇಗೌಡ ದುರದೃಷ್ಟಿ. ಅವತ್ತು ಮಾದೇಗೌಡರು ಏನು ಹೇಳಿದ್ದಾರೆ, ಕಳೆದ ನನ್ನ ಅನುಭವದಲ್ಲಿ ಮಾದೇಗೌಡರು ಹೇಳ್ದಂಥದ್ದು ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಮುಂದದ ಅವರು ನಮಗೆ ಅವತ್ತೇ ಹೇಳ್ತಾಯಿದ್ರು, ಈ ಥರ ಆಗುತ್ತೆ, ಈ ಥರ ಬೇಕು, ಇದು ನಮ್ಮ ಈ ಕಸದ ಬಗ್ಗೆ ಗಲಾಟೆ ಭಾಳಷ್ಟು ವಿರೋಧ ಮಾಡಿದ್ರು. ಅವತ್ತು ಹೇಳಿದ್ರು, ನಿಮ್ಮನೆ ಕಸ ನೀವೇ ಇಟ್ಕೊಳ್ಳಿ, ಹಂಗಾರೆ ಹೊರಗಡೆ ಕೊಡಬೇಡ್ರಿ.
ಭಾಳಷ್ಟು ಹೋರಾಡಿದ್ರು. ಕಸ ಮಾರ್ತಾರೆ, ಅದು ಮಾರ್ತಾರೆ, ಮನೆ ಮನೆಗೆ ಹತ್ತತ್ತು ರೂಪಾಯಿ ಜನ ಕೊಡ್ದಿದ್ರು ಸರಿ ನಾನು ಕೊಡ್ತೀನಿ ಅಂದ್ರೆ ವರ್ಷಗಟ್ಟಲೆ ಅವರೇ ಸ್ವಂತ ದುಡ್ಡಿಂದ, ಅವರ ಎಮ್ ಎಲ್ ಸಿ ಫಂಡಿಂದ ಅವರು ಬಂದ ದುಡ್ಡಲ್ಲಿ ಕೂಲಿ ಕಾರ್ಮಿಕರಿಗೆ, ಅಲ್ಲಿ ಇರೋ ಪೌರ ಕಾರ್ಮಿಕರಿಗೆ ಸಂಬಳ ಕೊಟ್ಟಿರೋಂಥ ಉದಾಹರಣೆಯೂ ಇದೆ. ಅದರಿಂದ ಮಾದೇಗೌಡರ ಬಗ್ಗೆ ಹೇಳಬೇಕಾದ್ರೆ ಭಾಳ ದಿನಗಳು ಬೇಕು. ಅದರಿಂದ ಮಾದೇಗೌಡರು ಅಂತವ್ರು ಪಡೆದಿರೋಂಥ ನಮ್ಮ ಕುಂಬಾರ ಕೊಪ್ಪಳ ಸೌಭಾಗ್ಯ ನಮಗೂ ಕೂಡ ಅವ್ರ ನೆರಳಲ್ಲಿದ್ದೀವಿ. ಮುಂದಿನ ದಿನಗಳಲ್ಲೂ ಅವರ ಒಂದು ಮಾರ್ಗದರ್ಶನ ನಾವು ನಡೆಯುತ್ತೆ ಅಂತೇಳಿ ಈ ಒಂದು ಅವ್ರ ಬಗ್ಗೆ ಮಾತಾಡಲು ಅವಕಾಶ ಮಾಡಿಕೊಂಡ್ರೆ ನಿಮಗೆ ವಂದಿಸ್ತೀನಿ, ಮಾತು ಮುಗಿಸ್ತೀನಿ. ಚೇತನ್ ವಿಶ್ಕಂಠೇಗೌಡ.
ನಮಸ್ಕಾರ, ನನ್ನ ಹೆಸರು ಶೋಭಾ ಅಂತ, ಮಹಿಳಾ ಸಂಘದ ಅಧ್ಯಕ್ಷರು. ಈಗಾಗಲೇ ಹೇಳ್ದಂಗೆ ನಮ್ಮ ಒಂದು ಊರು ಮಾದರಿ ಗ್ರಾಮ ಆಗಿದೆ. ಕುಂಬಾರಕೊಪ್ಪಲು ಅಲ್ಲಿ P K sanatorium slum area ಅಂತಂದಾಗ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ನೋಡಿದರೆ ಇಲ್ಲಿ ಏನು ಆರೋಗ್ಯ ಇರಲಿಲ್ಲ, ಶಿಕ್ಷಣ ಇರಲಿಲ್ಲ, ಮತ್ತು ಮೂಲಭೂತ ಸೌಲಭ್ಯಗಳಿರಲಿಲ್ಲ, ಎಲ್ಲ ಅನಕ್ಷರಸ್ಥರು. ಮತ್ತು ಸ್ಲಮ್ಮು ಕ್ರಿಯೇಟ್ ಆಗಿದ್ದು ಅಂದರೆ ಎಲ್ಲ ಕಡೆಯಿಂದನೂ ಬಂದು ಇಲ್ಲಿ ಗುಡಿಸ್ಲಾಕೊಂಡಿದ್ದಿದ್ದು. ಉದಾಹರಣೆ ಹೇಳ್ಬೇಕು ಅಂದ್ರೆ ನಮ್ಮ ನಾನು ನಾನು ಹುಟ್ಟಿದ ಊರು ನಾನು ಕುಂಬಾರಕೊಪ್ಲೇನೆ, ಆದರೆ ಕಾಲೋನಿಲಿದ್ದೆ. ನಮ್ಮ ಮಾವ ಬೇರೆ ಊರಿಂದ ಬಂದು ಇಲ್ಲಿ ಗುಡಿಸ್ಲಾಕೊಂಡಿದ್ದಿದ್ದು. ಹಾಗಾಗಿ ಇಪ್ಪತ್ತೈದು ವರ್ಷದ ಹಿಂದೆ ಆ ಗುಡಿಸಲುಗಳಲ್ಲಿ ಮಳೆ ಊದ್ರೆ ಒಂದು ಮಲ್ಗಕ್ ಜಾಗ ಇಲ್ಲ, ನಿಂತ್ಕೊಳ್ಳೋಂಗ್ ಕುಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ನೆಂಟರು ಯಾರಾದ್ರೂ ಮನೆಗೆ ಬಂದ್ರೆ ಯಾವಾಗ ಹೋಯ್ತೀರಾ ಅಂತ ಕೇಳೋ ಪ್ರಶ್ನೆ, ಅಂದ್ರೆ ನಾವು ಒಳಗೂ ಯಾರು ಇರಕ್ಕಾಗೋದಿಲ್ಲ. ಮತ್ತೆ ಮನೆ ಒಳಗೆ ಹೊರಗೆ ಎಲ್ಲ ಒಂದೇನೆ, ಎಲ್ಲ ರೋಡಲ್ಲೇ ಮಲ್ಕೊಳ್ಳೋದು, ಆ ಗುಡಿಸ್ಲು ಅಲ್ಲೇ ತಿನ್ನೋದು, ಅಲ್ಲೇ ಆ ಥರ. ಮಕ್ಕಳು ಅಷ್ಟೇ, ಎಲ್ಲ ಕಾಯಿಲೆಗಳು, ಮತ್ತೆ ಅವಾಗೆಲ್ಲ ಜಾಸ್ತಿ ಮಕ್ಕಳಿಗೆಲ್ಲ ರೋಗಗಳೆಲ್ಲ ಬರ್ತಾ ಇತ್ತು. ಬಾಣಂತಿಯರು, ಗರ್ಭಿಣಿಯರು ಯಾರಿಗೂ ಆರೋಗ್ಯ ಇರಲಿಲ್ಲ ಆ ಸಮಯದಲ್ಲಿ. ಅಂತ ಒಂದು ಕ್ಷೀಣ ಒಂದು ಸಂದರ್ಭ ಇದ್ದಾಗ ನಮಗೆ ಆ ಸಮಯದಲ್ಲಿ ಲಲಿತಮ್ಮ ವಿಶ್ವಕಂಠೇಗೌಡರು ಕಾರ್ಪೊರೇಟರ್ ಆಗಿದ್ರು, ನಮ್ಮ ಎಮ್ ಎಲ್ ಸಿ ಮಾದೇಗೌಡರು ಮತ್ತೆ ನಮ್ಮ ಶಿವಮದಣ್ಣ ಕಾರ್ಪೊರೇಟ್ರು, ಅವರು ಇವರು ಎಲ್ಲ ಸೇರಿ ನಮಗೆ ಗುಡಿಸಲ್ನ ಬೇರೆ ಕಡೆ ಹೋಗಿ ಅಂತ ಸ್ಲಮ್ ಬೋರ್ಡ್ ಅವ್ರು ಹೇಳ್ದಾಗ, ಇಲ್ಲ ನಮ್ಮೂರವ್ರನ್ನ ನಾವು ಕಳ್ಸೋದಿಲ್ಲ, ಇಲ್ಲೇ ಹೆಂಗೋ ಇರ್ಸ್ಕೋತೀವಿ ಅಂತ ಅಂದ್ಬಿಟ್ಟು ನಮ್ಮ ಮನೆ ಮನೆ ಮಾದೇಗೌಡರು ಅಂತಾನೆ ಹೇಳ್ಬೋದು. ಅವರು ಮಾದೇಗೌಡರು ನಮ್ಮ ಭಾಗಕ್ಕೆ ದೇವರು. ಈಗಿನ ದಿನದಲ್ಲಿ ಯಾರೂ ಒಂದು ಇರಕ್ಕೆ ಸ್ಥಳ ಕೊಡಲ್ಲ, ಆದ್ರೆ ಹೆಂಗೋ ಇರೋ ಸ್ಥಳದಲ್ಲಿ ನಿಮ್ಗೆ ನಾವು ಮನೆ ಮಾಡ್ಕೊಡ್ತೀವಿ, ಜಾಗ ಕೊಡಿಸ್ತೀವಿ ಅಂತ ಅಂದ್ಬಿಟ್ಟು ಆಗ ಮಳೇಲಿ ಗುಡಿಸ್ಲು ನೆನ್ಕೊಬಿಟ್ರೆ ನಾವು ಹೆಂಗಪ್ಪ ಇಷ್ಟು ವರ್ಷ ನಾವ್ ಹೆಂಗಿರೋದು ಅಂತ ಯೋಚನೆ ಮಾಡುವಾಗ ನಮ್ಗೆ ದೇವ್ರು ಬಂದಂಗೆ ಇವ್ರುಗಳೆಲ್ಲ ಬಂದು ನಮ್ಗೆ ಹದಿನೈದು ಇಂಟು ಹದಿನಾರು ಈ ತರ ಒಂದು ಜಾಗನ ವಿಸ್ತೀರ್ಣ ಮಾಡಿ ಒಂದೆರಡು ಚದರಷ್ಟು ಹಂಚಿಕೆ ಮಾಡಿ ಕೊಟ್ರು. ಆ ಮನೆ ಮಾಡಿಕೊಟ್ಮೇಲೆ ಗೌರ್ಮೆಂಟಿಂದ ಸೌಲಭ್ಯಗಳನ್ನು ಕೂಡ ಅವರೇ ಒದಗಿಸ್ಕೊಟ್ರು ನಮ್ಗೆ. ಈಗ ಮನೆಗಳನ್ನ ಅವ್ರವ್ರ ಶಕ್ತಿಗೆ ಅನುಸಾರವಾಗಿ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಮನೆಗಳನ್ನೆಲ್ಲ ಕಟ್ಕೊಂಡು ಅನುಕೂಲವಾಗಿದ್ದೀವಿ, ಎಲ್ಲರೂ ಅನುಕೂಲವಾಗಿದ್ದೀವಿ. ಆದ್ರೆ ತುಂಬಾ ಇದಕ್ಕೆ ನಾವು ಯಾವಾಗ್ಲೂ ಮಾದೇಗೌಡ್ರಿಗೆ ಚಿರಋಣಿಯಾಗಿರ್ತೀವಿ. ಯಾಕೆಂದ್ರೆ ನಮ್ಮನ್ನ ಇಲ್ಲಿ ನೆಲೆ ಮಾಡಿಸಿದಂಥವ್ರು ಶಿವಮಾದಣ್ಣವರು, ಲಲಿತಮ್ಮವರು, ಮಾದೇಗೌಡ್ರು.
ನಮ್ಮ ಊರಿನ ಈ ಮುಖಂಡರುಗಳು ಮತ್ತೆ ತಿಮ್ಮೇಗೌಡರು ಅವರು ತೀರೋದ್ರು, ಅವರು ಎಲ್ಲರೂ ಇದ್ರು, ಅವರೆಲ್ಲ ಸೇರಿ ನಮಗೆ ಒಂದು ದಾರಿ ಮಾರ್ಗ ಮಾಡಿಕೊಟ್ರು. ಸರ್ಕಾರದಿಂದ ಬರೋ ಸೌಲಭ್ಯಗಳನ್ನೆಲ್ಲ ನಮಗೆ ಕೊಡಿಸ್ಕೊಟ್ರು. ಮತ್ತೆ ಈಗ ಮಕ್ಕಳುಗಳು ಚೆನ್ನಾಗಿ ಓದ್ತಾ ಇದ್ದಾರೆ. ಅವ್ರು ಹೇಳೋರು, ಮನೆ ಮಾಡ್ಕೊಂಡು ಆರಾಮಾಗಿ ಕುತ್ಕೊಬಿಡ್ಬೇಡಿ, ಮಕ್ಕಳಿಗೆ ಶಿಕ್ಷಣ ಕೊಡಿ ಅಂತ ಮಾದೇಗೌಡರು ಯಾವಾಗ್ಲೂ ಹೇಳೋರು, ದಡ್ರಾಗ್ಬೇಡಿ ಕಣ್ರೋ, ಮಕ್ಕಳಿಗೆ ಶಿಕ್ಷಣ ಕೊಡಿ ಅಂತ. ಹಂಗೇನೆ ಎಲ್ಲ ಮನೆಗಳಲ್ಲೂ ಮಕ್ಕಳು ಓದ್ತಾ ಇದ್ದಾರೆ, ಒಳ್ಳೊಳ್ಳೆ ಕೆಲಸದಲ್ಲೂ ಇದ್ದಾರೆ ಈಗ. ಮತ್ತೆ ಈಗ ನಾವು ನಾನು ಎಸ್ ಎಲ್ ಸಿ ಓದಿ ಅಷ್ಟೇನೆ ಫೇಲ್ ಆಗ್ಬಿಟ್ಟಿದೆ. ಆದರೆ ನಮ್ಮ ಮಕ್ಕಳು ಹೈಯರ್ ಎಜುಕೇಶನ್ ಮಾಡುವಂಥ ಒಂದು ಶಕ್ತಿಯನ್ನು ನಾವು ಸಂಘಟನೆ ಮುಖಾಂತರ ಎನ್ ಜಿ ಒಗಳು ಮತ್ತು ಆರ್ ಎಲ್ ಎಚ್ ಪಿ ಸಂಸ್ಥೆ ಅಂತ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಆ ಸಂಸ್ಥೆಯವರು ಮತ್ತು ಕೊಳಚೆ ನಿವಾಸಿಗಳ ಒಕ್ಕೂಟ, ನಮ್ಮ ಸ ಸ್ಥಳೀಯ ಸಂಘಗಳು ಎಲ್ಲ ಎಲ್ಲರೂ ಸೇರಿ ಮಕ್ಕಳುಗಳಿಗೂ ಬುಕ್ಸು, ಬಟ್ಟೆ ಈ ಥರ ಎಲ್ಲನೂ ಇದು ಮಾಡ್ಕೊಂಡು ಸಹಾಯ ಮಾಡಿಕೊಟ್ಟು ಒಬ್ರಿಗೊಬ್ರು ಓದ್ಸೋದಕ್ಕೆ ಸಹಾಯ ಮಾಡಿಕೊಂಡು ಇನ್ನೂ ಅನುಕೂಲವಾಗಿದ್ದೀವಿ. ಈಗಲೂ ಏನಾದರೂ ಕಷ್ಟ ಅಂತ ಹೇಳಿದಾಗ ನಮಗೆ ಮಾದೇಗೌಡರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಮತ್ತೆ ಲಲಿತಮ್ಮ ವಿಶ್ಕಂಠೇಗೌಡರು ಸಹಾಯ ಮಾಡಿದ್ದಾರೆ, ಶಿವಮದಣ್ಣವರು ಮಾಡಿದ್ದಾರೆ. ಅದರಲ್ಲಿ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಈಗ ಇಪ್ಪತ್ತೈದು ವರ್ಷದ ಹಿಂದೆ ನಮ್ಗೆ ನಾನೇ ತುಂಬ ಯಾವುದೋ ಒಂದು ಹತ್ತು ಸಾವಿರ ಅವಾಗ ದೊಡ್ಡ ಅಮೌಂಟು, ನಮ್ಗೆ ಯಾರೋ ಒಬ್ರು ಯಾವುದೋ ಒಂದು ಡಾಕ್ಯುಮೆಂಟ್ಸು ಗಿ ಗಿರ್ವಿ ಇಟ್ಬಿಟ್ಟೆ ಅಂತ ಪರಿಸ್ಥಿತಿಲಿ ಅವರು ಅದನ್ನ ಕೋರ್ಟ್ಗೆ ಹಾಕ್ತೀವಿ ಅಂತಂದಾಗ ನಾವು ಇದೇ ಮಾದೇಗೌಡ್ರ ಹತ್ರ ಹೇಳ್ಕೊಂಡಾಗ ಅವರು ಅವಾಗ ಅವರು ನಮ್ ನೀನು ಏನು ಇದು ಮಾಡಬೇಡ ಬಾಮ್ಮ ಇಲ್ಲಿ ಅಂತ ಅಂದ್ಬಿಟ್ಟು ಅವರು ನನಗೆ ಆ ಹತ್ತು ಸಾವಿರ ರೂಪಾಯಿನ ಕೊಟ್ಟು ನನಗೆ ಕಷ್ಟದಿಂದ ಪಾರ್ ಮಾಡಿದ್ರು. ಯಾಕೆಂದ್ರೆ ಕೊಟ್ಟವ್ರನ್ನ ಉಪ್ಪು ತಿನ್ ಉಪ್ಪು ಕೊಟ್ಟವ್ರನ್ನ ಉಪ್ಪು ಗಂಟ ನೇನಿ ಅಂತ ಹೇಳ್ ಹೇಳ್ದಂಗೆ ಅವರು ನಮಗೆ ಮನೆ ಮಾತ್ರ ಅಲ್ಲ, ಪ್ರತಿಯೊಂದ್ರಲ್ಲೂ ಎಲ್ಲದರಲ್ಲೂ ಸಹಾಯ ಮಾಡಿದ್ದಾರೆ ಅಂತ ಈ ಸಮಯದಲ್ಲಿ ನಾನು ಎಲ್ಲರಿಗೂ ನಮಗೆ ಆಶ್ರಯ ದಾತ್ರೆ ಅಂತಾನೆ ಹೇಳ್ಬೋದು. ಅವರು ಆ ದಿನದಲ್ಲಿ ಮನ್ಸು ಮಾಡಿ ನಮಗೆ ಸೈಟ್ನ ಹಂಚಿಕೆ ಮಾಡಿಲ್ಲ ಅಂದ್ರೆ ಈ mysuru ನಗರದಲ್ಲಿ ನಮ್ಮಂಥವ್ರು ಎಲ್ಲಿ ನಮಗೆ ಮನೆ ಸಿಗ್ತಾ ಇತ್ತು, ನಾವ್ ಎಲ್ಲಿ ಇರ್ತಾ ಇದ್ವಿ, ನಾವ್ ಇರಕ್ ಸಾಧ್ಯ ಇರ್ಲಿಲ್ಲ. ಮನೆ ಕೊಟ್ಟರು, ಈಗ ಅನುಕೂಲ ಆಯ್ತು. ಈಗ ಸಂಘಟನೆಗಳು ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಹೆಸರು ಶೋಭಾ, ಮಹಿಳಾ ಸಂಘದ ಅಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.